ಕಾರ್ಮಿಕ ಇಲಾಖೆಯ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯಿಂದ ಅವರ ಸೇಫ್ಟಿ ಉದ್ದೇಶದಿಂದ ಘನ ಸರ್ಕಾರ, ವಿಶೇಷವಾಗಿ ಸಂತೋಷ್ ಲಾಡ್ ಅವರ ಸರ್ಕಾರ ಒಂದು ಸಚಿವ ಆಸ್ಥಾನದಲ್ಲಿ ಇವತ್ತು ತಾಲೂಕಿನಾದ್ಯಂತ ಕಾರ್ಮಿಕರಿಗೆ ಏನು ಹೆಚ್ಚು ಕಡಿಮೆ ಆಗದಂಗೆ ಒಂದು ಕಾರ್ಮಿಕ ವಾಹನ, ಆಂಬುಲೆನ್ಸ್ ವಾಹನ ಹಾಗೂ ಅವ್ರ ಸೇಫ್ಟಿ ಉದ್ದೇಶದಿಂದ ಈ ಕಟ್ಟಡ ಕಾರ್ಮಿಕರಿಗೆ, ಈ ವೆಲ್ಡರ್ಸ್ಗೆ, ಅವ್ರಿಗೆಲ್ಲ ಸೇಫ್ಟಿ ಉದ್ದೇಶದಿಂದ ಘನ ಸರ್ಕಾರ ಮತ್ತು ಏನ್ ಸಂತೋಷ್ ಲಾಡ್ ಅವರ ಇದರಿಂದ ವಿಶೇಷವಾಗಿ ಒಂದು ಕಿಟ್ಟು ವಿತರಣಾ ಮಾ- ಕಾರ್ಯಕ್ರಮವನ್ನ ಇವತ್ತಿನ ಕಾರ್ಮಿಕ ಇಲಾಖೆ ಆಗಿರ್ತಕ್ಕಂಥ ನಮ್ಮ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಮೇಡಮ್ ಅವರು ಆಯೋಜನೆ ಮಾಡಿದ್ದಾರೆ. ಅದಕ್ಕೆ ಅಧ್ಯಕ್ಷತೆಯನ್ನೇ ವಹಿಸಿ ನನ್ನ ಮುಖಾಂತರವಾಗಿ ಎಲ್ಲಾ ಕಾರ್ಮಿಕರು ಕೂಡ ಈ ಕಿಟ್ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ನಾನು ನಿಮ್ಮನ್ನು ಕೇಳೋದಂದ್ರೆ, ಸರ್ಕಾರದಿಂದ ಬರ್ತಕ್ಕಂಥ ಸವಲತ್ತುಗಳನ್ನ ಉಪಯೋಗಿಸ್ಕೊಂಡು ಅದು ನೀವು ದೊಡ್ಡ ಮಟ್ಟಕ್ಕೆ ಬೆಳೆದ್ರೆ ಆ ಸರ್ಕಾರಕ್ಕೂ ಒಳ್ಳೇದಾಗುತ್ತೆ, ನನಗೂ ಒಳ್ಳೇದಾಗುತ್ತೆ, ಇಲಾಖೆಗೂ ಒಳ್ಳೇದಾಗುತ್ತೆ. ಇವತ್ತು ನನಗೊಂದು ಕೂಗು ಕೇಳಿಸ್ತಾ ಇದೆ ಮುಳಬಾಗಿಲು ತಾಲೂಕಲ್ಲಿ, ಯಾರು ನಿಜವಾದ ಕಾರ್ಮಿಕರು ಕಾರ್ಮಿಕರಲ್ಲ. ಇವತ್ತು ಸುಮಾರು ಜನ ಬೇರೆ ಬೇರೆ ಕಾರ್ಮಿಕರು ಡೂಪ್ಲಿಕೇಟ್ ಕಾರ್ಡ್ ಮಾಡಿಸ್ಕೊಂಡು ಅವರು ಕೂಡ ಎಂಟ್ರಿ ಆಗ್ಬಿಟ್ಟವ್ರೆ ಅಂತ ಒಂದು ಮಾತು ಬಂದಿದೆ. ಆದಷ್ಟು ಬೇಗ ಇಲಾಖೆ ಅದನ್ನ ಎಚ್ಚೆತ್ಕೊಂಡು ಈ ಡೂಪ್ಲಿಕೇಟ್ ಕಾರ್ಯಕ್ರಮ ಯಾರಾದ್ರೂ ಕಾರ್ಮಿಕರು ಸೇರಿದ್ದಾರೆ ಅವ್ರನ್ನೆಲ್ಲ ಬದಿಗೊತ್ತಿ ನಿಜವಾದಿರ್ತಕ್ಕಂಥ ಕಾರ್ಮಿಕರು ದಯವಿಟ್ಟು ಇದು ಅನುಕೂಲ ಆಗ್ಬೇಕಂತ ನಾನು ಒತ್ತಿ ಹೇಳ್ತಾ, ಈಗಾಗಲೇ ನನ್ನ ಸರ್ಕಾರದ ಜೊತೆ ಹಾಗೂ ಸಂತೋಷ್ ಲಾಡ್ ಅವರ ಜೊತೆ ವಿಶೇಷವಾಗಿ ಒಂದು ಕಾರ್ಯಕ್ರಮ ಇಟ್ಕೊಂಡು ನಾನು ಕೇಳಿದ್ದೀನಿ, ನನ್ನ ಕಾರ್ಮಿಕರಿಗೆ ಒಂದು ಭವನ ಕಟ್ಕೊಡ್ಲಿಕ್ಕೆ ನನಗೊಂದು ಅವಕಾಶ ಮಾಡ್ಕೊಡಿ ಅಂತ ಕೇಳಿದ್ದಾರೆ. ಸೊ ಅದಕ್ಕೋಸ್ಕರ ಜಾಗ ಆ, ಜಾಗ ನೀವು ಕೊಡಿ, ಹಣ ನಾನು ಕೊಡ್ತೀನಿ ಅಂತ ಸರ್ಕಾರದಲ್ಲಿ ಒಪ್ಕೊಂಡಿದ್ದಾರೆ, ಸಚಿವರು ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ಸಚಿವರನ್ನ ಮೀಟ್ ಮಾಡಿ ನಾನು ಈ ಜಾಗವನ್ನ ಕೊಟ್ಟು ಆ, ಭವನ ಕಟ್- ನಿಮ್ಗೋಸ್ಕರ ಒಂದು ಭವನ ಕಟ್ಲಿಕ್ಕೆ, ನಿಮ್ಮ ಮಕ್ಕಳಿಗೋ ಇನ್ನೊಬ್ರ ಮಕ್ಕಳಿಗೋ ಮದುವೆ ಮಾಡ್ಲಿಕ್ಕೆ ಒಂದು ಭವನ ಕಟ್ಕೊಡ್ಲಿಕ್ಕೆ ನನ್ನ ಒಂದು ಅಧಿಕಾರ ಅವಧಿಯಲ್ಲಿ ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ, ಆದಷ್ಟು ಬೇಗ ಜಾಗ ಕೊಟ್ಟು ಒಂದು ಪೂಜೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ನಾನು ಬರಮಾಡಿ ನಿಮ್ಮನ್ನ ನೋಡ್ತಕ್ಕಂಥ ಭಾಗ್ಯ ಸಿಕ್ಕಿದ್ದಕ್ಕೆ ಮತ್ತು ಅಧಿಕಾರಿಗಳಿಗೆ ಮತ್ತು ಹಾಗೂ ನನ್ನ ವಿಶೇಷವಾಗಿ ನನ್ನ ಕಾರ್ಮಿಕರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇಲ್ಲಿಂದ ಹೋಗ್ತೇನೆ. ನಮಸ್ಕಾರ.